ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಹ್ಞೂ, ಹೆಂಗ್ ಉತ್ಕೊಂಡದೆ ನೋಡಿ.
ಏನ್ ಉಳ್ಕಿತಾ?
ಆಸ್ಪತ್ರೆಗೆ ಕರ್ಕೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ಟು ಕಡಿಮೆ ಆದ್ಮೇಲೆ ಕರ್ನಾಟಕ ಕರ್ಕೋಗಿದ್ದು. ಏಯ್, ಮನೇಲಿ ಅಡುಗೆ ಮಾಡ್ಕೊಂಡ್ ಕೈಕಿಲ್ಲ, ಬಾ ಊಟ ಮಾಡ್ಕೊ ಬರ್ವೆ ಅಂತ.
ಮುಂದುವರ್ಸ್ತೀನಿ ಗಾಡಿ ತಕತೀನಿ ಜನಗಳ.
ಹುಷಾರು, ಬಾಯ್.
ಬಾಯ್ ಬಾಯ್.
ಫೋನ್ ಮಾಡಪ್ಪ.
ಕೇಳಿಸ್ತು ಬಿಡು ಬಾರಿಯ.
ಇರೋರ್ನೇ ಹೇಳು.
ಕೇಳಿ, ಇತಿಹಾಸದಲ್ಲೇ ನಾನು ಹೇಳ್ತೀನಿ, ಹೆಂಗಸ್ರು ಜಗಳ ಆಡಿದ್ರೆ
ಆಯ್ತು, ಒಂದೇ ಒಂದ್ ಕತೆ ಹೇಳು. ಗಂಡಸಿಂದ ಏನಾದ್ರು ಇತಿಹಾಸ ಸೃಷ್ಟಿ ಆಗಿತ್ತೇನ?
ಕೇಳಿ, ಹೆಂಗಸ್ರು ಜಗಳ ಆಡಿದ್ರೆ ಇಲ್ಲಿ.
ಇತಿಹಾಸನೇ ಸೃಷ್ಟಿ ಮಾಡಿರೋದೇ ಗಂಡಸ್ರು, ಹೆಂಗಸ್ರಲ್ಲ.
ಏಯ್, ಯಾವ ಸ್ಕೂಲಲ್ಲಿ ಓದಿದ್ಯಾ?
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ರೆಡಿಯಾಗಿ ಕೂಡ ಇದ್ದೀನಿ, ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಈಗ ಲಾಸ್ಟ್ ವೀಕ್ ಅಷ್ಟೇ ಅವರ ಅಣ್ಣನ ಮಗಳದ್ದು ಮದುವೆ ಆಯ್ತಲ್ಲ, ಇವತ್ತು ಅವ್ರದ್ದು ಕರ್ನರೆ ಇದೆ, ಅಲ್ಲಿಗೆ ಹೊರಟಿದ್ದೀವಿ. ಹಸ್ಬೆಂಡ್ ಮತ್ತು ನಾನು ಮತ್ತು ಅಪ್ಪ ಕೂಡ ಬಂದಿದ್ದಾರೆ. ಅಪ್ಪ ಮದುವೆಗೆ ಬರೋಕ್ಕಾಗಿರಲಿಲ್ಲ, ಅಕ್ಕ ಮತ್ತು ತಂಗಿ ಎಲ್ಲರೂ ಬಂದಿದ್ದರು, ಅಪ್ಪ ಬರೋಕ್ಕಾಗಿರಲಿಲ್ಲ. ಹಂಗಾಗಿ ಅಪ್ಪ ಕರ್ನಾಟಕ ಬರೋಕ್ಕೆ ಅಂತ ಹೇಳಿ ಬಂದಿದ್ದಾರೆ ನಮ್ಮಪ್ಪ. ಸೊ ಇವಾಗ ಹೊರಡ್ಬೇಕಷ್ಟೇ, ಹೊರಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬರ್ತಿದೆ ಎಲ್ಲ ವೀಡಿಯೋಗಳು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಹಾಗೆ ನಾನು ಈ ರೀತಿನಲ್ಲಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಂತ್ಕೊಳ್ರಿ, ಒಂದು ಫೋಟೋ ತಗೊಳ್ದೆ ನಿಂತ್ಕೊಳ್ರಿ. ಓಲಿ ನಗ್ರಿ ಓಲಿ, ನಗುದ್ರೆ ಒಳ್ಳೆ ಅವ್ರ ಗಂಟು ಹೋಗಂಗ ಆಡುತ್ತೆ ವಯ್ಯ, ನಮಗೆ ಅದೇ ಸಿಟ್ಟತ್ ಬಿಡೋದು.
ಹೇಗೆ?
ಏ ನಗ್ ಬರಲ್ಲ ರೀ ರೀ ನಿಂತ್ಕೊಳ್ರಿ. ಕಳ್ಳನಗ ಎಲ್ಲ ನಗಾಡ್ಬೇಡಿ, ನೀಟಾಗಿ ನಗಾಡಿ.
ಬರ್ತಾ ಇಲ್ಲ ಕಣ್ಬಿಡು.
ಬರ್ತದೆ ಕಕ್ಕ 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 ಅನ್ನಿ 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 ಅನ್ನಿ, ಬತ್ತು ಬತ್ತು ನೋಡಿ, ಬತ್ತು ನೋಡಿ, ಈ ಎಲ್ಲ ಅನ್ನಿ.
ಇಲ್ಲ.
ಅಯ್ಯೋ, ಒಂದ್ ನಗಾಡಿಸ್ಬಿಟ್ಟು ಒಂದ್ ಫೋಟೋ ತೆಗಿಸ್ಕೊಳ್ಳೋದಕ್ಕೆ ನಂಗೆ ಸಾಕ್ ಸಾಕ್ ಮಾಡ್ಬಿಡುತ್ತೆ. ಆ್ಯಂಡ್ ವೆಜ್ ಊಟ ಫ್ರೆಂಡ್ಸ್. ಅಪ್ಪ ಹಸ್ಬೆಂಡ್ ಎಲ್ಲರೂ ನಾನ್ ವೆಜ್ಗೆ ಹೋದ್ರು, ನಾನೊಬ್ಳು ವೆಜ್ಜಿಗೆ ಬಂದಿದ್ದೀನಿ.
ಬಡ್ಸೋರು ಏನು ಹಿಂಗೆ ಮಾತಾಡ್ತವ್ರೆ ಅಂತ ನಗಾಡ್ತವ್ರೆ, ಅದಕ್ಕೆ ಸ್ಮೈಲ್ ಬಂತು. ಅದಕ್ಕೆ ನಾನು ಬರೋದೇ ಇಲ್ಲ ಅಂತ ಹೇಳಿದೆ. ನಾನು ಬರಲ್ಲ, ಹೋಗಿ ಬನ್ನಿ ಅಂತ ಕೇಳಲಿಲ್ಲ. ಎಲ್ಲನೂ ಬಡಿಸ್ಬಿಡ್ತೀರಾ? ಹ್ಞೂ, ಬಾಬಾನ್ ಜೊತೆ ಕರ್ಕೊಬಂದರು ವೆಜ್ ತಿನ್ಸೋಕ್ಕೆ. ಆದರೂ ಪರವಾಗಿಲ್ಲ, ಬೇಳೆ ಒಬ್ಬಟ್ಟು ಊಟ ಚೆನ್ನಾಗಿತ್ತು. ಅದನ್ನು ಟೇಸ್ಟಿಯಾಗಿ ಮಾಡಿಸೋರೆ. ಬಟ್ ನಾನ್ ವೆಜ್ಜಿಗೆ ಬಂದು ವೆಜ್ ತಿನ್ನೋದು ಅಂತಂದರೆ ಬೇಜಾರಲ್ವಾ? ವೆಜ್ಜಿಗೂ ಕೂಡ ತುಂಬ ಜನ ಇದ್ದಾರೆ. ನಾನ್ ವೆಜ್ ಬಂದು ಚೌಟ್ರಿ ಒಳಗಡೆ ಕೊಡ್ತವ್ರೆ, ವೆಜ್ ಊಟನ ಹೊರಗಡೆ ಕೊಡ್ತವ್ರೆ, ಅಷ್ಟೇ ವ್ಯತ್ಯಾಸ. ನಾನು ಹೋಗಿ ಒಂದ್ ಸ್ವಲ್ಪ ಹೊತ್ತು ಕೂತಿದ್ದ ಅಲ್ಲಿ ಕೂತಿದ್ದ, ಅದಾದ್ಮೇಲೆ ಊಟಕ್ಕೆ ಹೋಗಿದ್ದು.
ಅವ್ರ ಹತ್ರ ಹೋಗ್ ಬಂದ ನಾನೊಬ್ಳೆ ಸಿಗ್ಲಿಲ್ವಾ ನಿನ್ಗೆ? ಹ್ಞೂ ಅಣ್ಣ, ಅಲ್ಲಿ ಮಗಳ ಮನೆಗೆ ಹೋಗಿ.
ಅಲ್ಲಿ ಹೋಗಿ ರಸ್ಗಳು ಅವೆಲ್ಲ ನೀನ್ ವಿಡಿಯೋಗಳು ನೋಡ್ತವೆ, ಅವು ಬಂದ್ಬಿಟ್ಟು ನನ್ ಕೇಳ್ತವೆ ನೋಡಲ್ಲಿ.
ಲೈಕ್ ಕೊಡ್ರಪ್ಪ ಅಂತ.
ಹೇಳ್ಬೇಕು ತಾನೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವಿಡಿಯೋ ಹೆಂಗ್ ಬರ್ತಿದೆ ಅಂತ ತಿಳಿಸಿ ಅಂತ ಅಲ್ವಕ್ಕ?
ಇಲ್ಲ ಸುಮ್ಕ.
ಸೌಂಡ್ ಕಡಿಮೆ ಕೊಡಕ, ಇಲ್ಲ ಆಫ್ ಮಾಡಕ. ನೋಡ್ತಾವ್ರೆ ಕಣಂತೆ, ಫೋನ್ ಕಿತ್ ಮಾಡ್ಕಕ್ಕ.
ಆಯ್ತು.
ಅಲ್ಲ, ಇವಯ್ಯ ಎಲ್ಲೋಯ್ತು ಅಂತ.
ಅಯ್ಯ, ಬರ್ತಾರ, ಸುಮ್ನಿರು. ಅಯ್ಯೋ, ಏ ಒಂದ ಎರಡ?
ಆರ್ ಜನ ಮೊಮ್ಮಕ್ಳು, ಇನ್ನು ಎಂಟ್ ಜನ ಮೊಮ್ಮಕ್ಳು ಜ್ಞಾನದಲ್ಲೇ ಇದ್ದಿರಲ್ಲ ಏಕೆ?
ಅಯ್ಯೋ.
ನಾಲ್ಕು ಜನ ಮಕ್ಕಳು, ಎಂಟು ಜನ ಮೊಮ್ಮಕ್ಳಂತೆ.
ಹಾ, ನಾಲ್ಕು ಜನ ಮಕ್ಳು, ನಾಲ್ಕು ಜನ.
ಅಕಸ್ಮಾತ್ ಕೊಟ್ಟಾರು ಹೋಗಿದ್ದಾಳ ಉಣ್ಕ ನೋಡಕ್ಕೆ.
ಹಾ, ನೀವೇನ್ ನಾನು
ಒಂದು ಗೊತ್ತಾಗಲ್ಲ ಅಂತ ಕನ್ಫ್ಯೂಸ್ ಆಗಬಾರ್ದು. ಮನ್ಸಿಗೆ ಹೆಂಗ ಅನ್ಸುತ್ತೆ ಹಂಗೆ ಸರಿ ಅಂತ ತಗೋಬೇಕು.
ಅಲ್ಲ, ನನಗ್ ಸರಿ ಅನ್ಸಂಗ್ ನಾನು ಮಾಡ್ತಾ ಇದ್ದೀನಿ, ಅದ್ರದ್ ಬಗ್ಗೆ ಎಲ್ಲ ನೀವು
ನಾನ್ ಹೇಳ್ತಾ ಇರೋದು ನೀನ್ ಮಾಡ್ತಾ ಇರೋದ್ರ ಬಗ್ಗೆ ಅಲ್ಲ, ನಾನ್ ಹೇಳಿದ್ರ ಬಗ್ಗೆ ನಿನ್ಗೆ ಏನ್ ಅನ್ಸುತ್ತೆ ಅದನ್ನ ಕ್ಲಾರಿಟಿ ತಗ ಸುಮ್ಮನೆ ಆಗ್ಬಿಡ್ಬೇಕು.
ಓ ಓ ಆ ಕ್ಲಾರಿಟಿನೇ ಬರ್ತಾ ಇಲ್ವಲ್ಲ ನಿಮ್ ಮಾತು?
ಅನುಮಾನಕ್ಕೆ ಹೋಗ್ಬಾರ್ದು, ಅನುಮಾನಕ್ಕೆ ಹೋಗ್ಬಾರ್ದು.
ಹಾ, ಅನುಮಾನಾಸ್ಪದವಾಗೆ ಮಾತಾಡ್ತಿರಲ್ಲ, ನಾನೇನ್ ಮಾಡೋಣ?
ನಮ್ಗೆ ಹೆಂಗ್ ಪಾಸಿಟಿವ್ ಆಗ್ಬೇಕು ಹಂಗ್ ತಗ ಸುಮ್ಮನೆ ಆಗ್ಬೇಕು ಅಂತ, ನಮ್ಗೆ ಹೆಂಗ್ ಬೇಕು ಹಂಗ್ ತಗೋಬೇಕು.
ಹಾ,
ಅದೇ ಗೊತ್ತಾಯ್ತಲ್ಲ ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು.
ನಾನು ಅದ್ನೇ ತಾನೇ ಹೇಳ್ತಿರೋದು.
ತಿರ್ಗಾ ಅದನ್ನೇ ಮಾತಾಡಲ್ಲ
ಅವರು ಯಾವ ಉದ್ದೇಶದಿಂದನಾದ್ರೂ ಹೇಳ್ಕೊಳ್ಳಿ, ನಮ್ಗೆ ಹೆಂಗ್ ಬೇಕು, ನಮ್ಗೆ ಹೆಂಗ್ ತಗೊಂಡ್ರೆ ಇಷ್ಟ ಆಯ್ತದ ಹಂಗ್ ತಗೋಬೇಕು ನಾವು.
ಹಂಗೆ ತಗೋಬೇಕು, ಹಂಗ್ ತಗೋಬೇಕು. ಹೌದವ್ವ?
ನೋಡಿ ಯೋಚನೆ ಮಾಡಿ.
ಮನಿಕತ್ತೀನಿ, ನಿದ್ದೆ ಮಾಡ್ತೀನಿ ಅಂದಿದ್ದಿದೆಯಾ? ಫೋನ್ ನೋಡಿದ್ರೆ ನಿದ್ದೆ ಮಾಡ್ದಂಗ.
ನೀವಿಬ್ರು ಕಾಕ ಕಾಡ್ತೇರಿ.
ಆ ಬಾವ, ನಾವು ಸೈಲೆಂಟ್ ಆಗೇ ಇದ್ದೋ. ನೀವ್ ಯಾವಾಗ ಫೋನಲ್ಲಿ ಕುಯ್ ಅಂತ ಹಾಕಂದ್ರಿ, ಆಗ ನಾವು ನಗಾಡಿದ್ದು.
ಇಬ್ರು ಹೆಂಗಸ್ರು ಇಲ್ಲ ತಾನೆ ಮಾಡಕ್ಕಾಗ್ತದೆ. 10 ಜನ ಹೆಂಗಸ್ರು ಇರುತ್ತೆ, ಜಗಳ ಆಡದೆ ಇರುತ್ತ?
ಆಮೇಲೆ
ಹಂಗೆ.
ಇದನ್ನು ಈಗ ನಾವ್ ಹೆಂಗ್ ಬೇಕೋ ಹಂಗ್ ನಾವು ತಗೋಬೇಕಾ?
ಸತ್ಯ ತಾನೇ, ಹೆಂಗ್ ಬೇಕಂಗ್ ಹೆಂಗ್ ತಗತೀಯ?
ಓ, ನಮ್ನ ಉಗುಳ್ತವ್ರೆ ಉಗುಳ್ತವ್ರೆ ಅನ್ಕೋಬೇಕಾ?
ಹಾ, ನೀವು ಗಂಡಸುಗಳು ಸೈಲೆಂಟ್ ಹಂಗಾರೆ.
ಆಯ್, 1000 ಜನ ಇದ್ರು ಜಗಳ ಆಡೋದು.
ಕಿತಾಪತಿ ಮಾಡಾರೆ ಅವರು.
ಹಾ.
ಯಾರು?
ಗಂಡಸರು.
ಹಾ ಹಾ ಹಾ.
ನಿಮ್ಮಂತ ನಿಮ್ಮಂತ
ಯಾವ್ದಾದ್ರು ಒಂದ್ ಇಷ್ಟ ಹೇಳ್ಬಿಡು ನೋಡೋಣ. ಗಂಡಸು ಕಿತಾಪತಿ ಮಾಡಿ ಅದು ಏನಾದ್ರು ಸೃಷ್ಟಿ ಆಗಿತ್ತೆ?
ನಿಮ್ಮಂತ ಗಂಡಸ್ರ ನಾವು ಆ ಜಗಳ ಆಡಿದ್ರೆ ಅದಷ್ಟೇ.
ನನ್ನಂತವ್ರನ್ನ ಬಿಡು, ಇತಿಹಾಸದಲ್ಲಿ ಇದವ್ರನ್ನ ಹೇಳು.
ಕೇಳಿ, ಇತಿಹಾಸದಲ್ಲೇ ನಾನು ಹೇಳ್ತೀನಿ, ಹೆಂಗಸ್ರು ಜಗಳ ಆಡಿದ್ರೆ
ಅದಕ್ಕೆ ಒಂದೇ ಒಂದ್ ಕತೆ ಹೇಳು, ಗಂಡಸಿಂದ ಏನಾದ್ರು ಇತಿಹಾಸ ಸೃಷ್ಟಿ ಆಗಿತ್ತೇನೋ?
ಕೇಳಿ, ಹೆಂಗಸ್ರು ಜಗಳ ಆಡಿದ್ರೆ ಇಲ್ಲಿ
ಇತಿಹಾಸನೇ ಸೃಷ್ಟಿ ಮಾಡಿರೋದೇ ಗಂಡಸರು, ಹೆಂಗಸ್ರಲ್ಲ.
ಏಯ್, ಯಾವ ಸ್ಕೂಲಲ್ಲಿ ಓದಿದ್ಯಾ ನೀನು?
ನಮ್ಮ ಅಪ್ಪಗ
ದ್ರೌಪದಿನ ದುಶ್ಯಾಸನ ಯಾಕ ಬಂದಿಲ್ಲ ಅಂತ ಅಂತ ಅಂದಿದ್ದಿದ್ರೆ ಹಿಸ್ಟ್ರಿನೇ ಇರ್ತಿದ್ದಿದ್ದಿಲ್ಲ.
ಅವಳು ನೋಡಿ ನೆಗಾಡ್ಲಿಲ್ಲ ಅಂದಿದ್ರೆ ಅವ್ನು ಎಳೆಯ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಅವನ ಮುಟ್ಟಾಳ್ನಂಗ್ ಹೋಗಲ್ ಬೀಳ್ಲಿಲ್ಲ ಅಂತ ಅಂದಿದ್ರೆ ಅವ್ಳ ನಗ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ಅವನ್ ಯಾಕೆ ಹೋಗಿ ಬಿದ್ದ? ಅವನ್ನ ಬರಸ್ಕೊಂಡ್ ಬೀಳ್ಸಿದ್ದು.
ಅವಳು ಅವಳ ಬೀಳ್ಸಿದ್ದು, ಅವಳ ಕರ್ದಿದ್ದು.
ಅವ್ರು ಕರೆದ್ರು ಅಂತ ಇವ್ರು ಯಾಕೆ ಹೋದ್ರು ಅಂತ.
ಆದ್ರೆ ಸೃಷ್ಟಿಯಾಗಿದ್ದು ಅವರಿಂದಾನೇ.
ಅಲ್ಲ, ಕರ್ದಿದ್ದು ಅವ್ರ ಅಣ್ಣ ತಮ್ಮಂದ್ರು, ಬೀಳ್ಸಿದ್ದು ಅವ್ರ ಅಣ್ಣ ತಮ್ಮಂದ್ರು.
ಉಲ್ಟಾ ವಾದ ಮಾಡ್ಬೇಡ.
ನಾವು ಉಲ್ಟಾ ಮಾತಾಡ್ತಾ ಇದ್ದಾವು, ನೀವು ಉಲ್ಟಾ ಮಾತಾಡ್ತಾ ಇದ್ದೀರ.
ಸೀದಾ ಇರೋದ್ನ ಹೇಳು.
ಸೀದಾ ಇರೋದ್ನೇ.
ರಾಮಾಯಣ ಶುರುವಾಗಿದ್ದು ಯಾರಿಂದ?
ಅಲ್ಲ, ಸೀದಾ ಸೀದಾ ಹೇಳದ್ನ ನೀವು ತಗೊಳಕಾಯ್ತಲ್ಲ ಅಂತಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ.
ಸೀತೆನ ರಾವಣ ಹೊತ್ಕ ಹೋಗ್ನಿಲ್ಲ ಅಂತ ಅಂದಿದ್ದಿದ್ರೆ ರಾಮ ಹೋಯ್ತಾನೆ ಇರ್ಲಿಲ್ಲ ಯುದ್ಧ ಮಾಡಕ್ಕೆ.
ಅಪ್ಪ ಎಲ್ಲೋಗಿದ್ರಿ?
ರಾಮಾಯಣನೇ ನಡೀತಿರ್ಲಿಲ್ಲ.
ಸಾಲೆ ಮನೆ.
ನಾನು ಹೇಳಿಲ್ಲ.
ಅಕ್ಕ ಅವ್ರ ಮನೆ ತಕ್ಕ ಇರ್ತೀನಿ ಅಂತ ತಾನೇ ಅಂದ್ರೆ ನೀವು.
ಅಯ್ಯೋ, ಏನ್ ಅವಾಗಿಂದ ಎಲ್ಲ ತಪ್ಪಿಸ್ಕೊಬಿಟ್ಟವ್ರೆ ತಪ್ಪಿಸ್ಕೊಬಿಟ್ಟವ್ರೆ ಅಂತ ಹುಡ್ಕಾಡ್ತಾ ಬಿದ್ದು.
ಬರ್ತೀನಿ ಅಂದ್ರ ಮಾತಾಡ್ಸ್ಕೊಂಡ್ ಬರೋ ಹೋದ ಮಕ್ಕಳು ಐದಾಯ್ದಾವ ಈ ಕಿವಿಯ ಬೈತದ ನೋಡು.
ಏನ?
ಅವಾಗಿಂದ ತಪ್ಪಿಸ್ಕೊಬಿಟ್ಟವ್ರೆ ತಪ್ಪಿಸ್ಕೊಬಿಟ್ಟವ್ರೆ ನಮ್ಮ ಅಪ್ಪ ಅಂತ ಹುಡುಕ್ತಾ ಬಿದ್ದವ್ರೆ.
ಅಪ್ಪ ಅಷ್ಟೊತ್ತಿಂದ ಹಂಗೆ ಆಡ್ಕತಾ ಇದ್ರು ಕಣಪ್ಪ.
ಯಾವ್ದೋ ಬಸ್ ಸ್ಟ್ಯಾಂಡ್ ತಪ್ಪಿಸ್ಕೊತಾರ ನೋಡಿ.
ಏನ್ ನಿಮ್ಮ ಅಪ್ಪನ ಕಿಡ್ನಾಪ್ ಮಾಡ್ಬಿಟ್ಟಾರ, ಎತ್ಕೋ ಹೋಗ್ಬಿಟ್ಟಾರ, ಆಡ್ತೀರಿ ನೀವು ಬತ್ತಾರಕಂತೀರಿ ಅಂತ.
ನೀನು ವಿಡಿಯೋ ಓಡ್ಲಿ ಅಂದ್ಬಿಟ್ಟು ಹಿಡ್ಕೊಬಿಟ್ಟು ಏನ್ ಬೇಕು ಅದನ್ನ ಮಾತಾಡ್ಕೊಂಡು
ಅಪ್ಪ, ಏನ್ ಕುಡ್ಬೇಕು? ಜ್ಯೂಸ್ ಜ್ಯೂಸ
ಏನೇನ್ ಬೇಕಲ್ಲ ನೀವು ಅಂದಿದ್ದೆ. ಅಕ್ಕ ಅಂದಿದ್ರು, ಅಂದ್ರು ತಾನೆ ಅಕ್ಕ, ಅಂದ್ರು ತಾನೆ.
ನಾನಾ ಅಂದಿದ್ದು?
ಮಜ್ಜಿಗೆ ಕೊಟ್ಟಲ್ಲಕ್ಕ ಬಂದೆ ಅಡ್ಕೆ ಸಾಕು.
ಅಷ್ಟೇ ಇಷ್ಟ ಸಾಕ. ನೀವು ಒಂಚೂರು ಜ್ಯೂಸ್ ಕುಡಿಯಪ್ಪ, ಕುಡಿಯ.
ಅವಳು ಮಾತಾಡ್ಕದೆ ಬೈತದ.
ವೆರೈಟಿ ವೆರೈಟಿ ಜ್ಯೂಸ್ ತಂದಿ ಮಡಗಿದ್ರಿ. ರಿಲಯನ್ಸ್ಗೆ ಹೋಗಿದ್ರಾ?
ಯಾಕೆ ರಿಲಯನ್ಸ್ ಬಿಟ್ರೆ ಇನ್ನೇನು ಎಲ್ಲೂ ಸಿಗಕ್ಲ್ವಾ?
ಅಲ್ಲ, ಹೇಳದ್ ಕೇಳಿ ಫಸ್ಟು.
ಏನ್ ದೇಶದಲ್ಲೆಲ್ಲ ಬರೀ ರಿಲಯನ್ಸೇಯಾ?
ನಾನ್ ಮಾತಾಡಿದ್ರೆ ನನ್ಗೆ ಸಿಟ್ಟು. ನಾನ್ ಮಾತಾಡೋದು ಸ್ವಲ್ಪ ಬಿಡುವ ಕೇಳಿಸ್ಕೊ.
ಮತ್ತೆ ರಿಲಯನ್ಸ್ ಹೋಗಿದ್ರ ಅಂದ್ರೆ ರಿಲಯನ್ಸ್ ಒಬ್ನೇ ಅವನು.
ಫಸ್ಟ್ ಹೇಳದ್ ಕೇಳಿಸ್ಕೊಳ್ಳಿ. ಈಗ ಬೇಕ್ರಿಗಳ್ಗೆ ಹೋಗ್ತಂದ್ರೆ ಒಂದ್ ಜ್ಯೂಸ್ ಮಾತ್ರ ಕೇಳ್ಬಿಟ್ಟು ತಗೋತೀವಿ, ಆಯ್ತಾ? ಇನ್ನೊಂದೊಂದ್ ಬೇಕು ಅಂತ ಏನ್ ಕೇಳಲ್ಲ. ರಿಲಯನ್ಸ್ಗೆ ಹೋದ್ರೆ ಅಲ್ಲಿ ಇರ್ತಾವಲ್ಲ, ಇದು ಒಂದ್ ಎತ್ಕೊಬಿಡದ, ಇದು ಒಂದ್ ಎತ್ಕೊಬಿಡದ, ಎತ್ಕೊಬತ್ತೀವಿ. ನೀವು ಮೂರ್ನಾಲ್ಕು ತರ ತಂದು ಒಟ್ಟಿಗೆ ಮಡಗಿದ್ದೀರಲ್ಲ, ಎರಡೆರಡು ಲೀಟ್ರಾ.
ಬೇಕರಿಲಿ ಇಟ್ಟಿಲ್ವಾ ಎರಡ್ ಮೂರ್ ತರವ?
ಬೇಕ್ರಿಲಿ ಇಟ್ಟಿರ್ತಾರೆ. ಬೇಕ್ರಿಲಿ ಕೇಳಿ ತಗೊಳೋದ್ ಬೇರೆ. ಬೇಕ್ರಿಲಿ ಹೋದ್ರೆ ನಾವು ಒಂದು ಎರಡು ಅಷ್ಟೇ ಕೇಳ್ಬಿಟ್ಟು ತಗೊಳ್ಳೋದು.
ಬೇಕು ಅಂದ್ರೆ ಎಲ್ಲ ತಗೋ.
ಆದ್ರೆ ರಿಲಯನ್ಸ್ ಅಲ್ಲಿ ಹಂಗಲ್ಲ. ನಾವು ಒಂದ್ ತಗೊಳಕ್ ಹೋದ್ರೆ ಅಲ್ಲಿ ಎಲ್ಲಾನು ಒಂದೊಂದ್ ಎತ್ಕೊಂಡ್ ಹಾಕ ಬಂದ್ಬಿಡ್ತೀವಿ ಬ್ಯಾಸ್ಕೆಟ್ಗೆ.
ಹಂಗಿದ್ದೆ ಅವನು ದೇಶ ಹಾಳು ಮಾಡ್ತಾ ಇರೋದು.
ಯಾರು?
ನೀನ್ ಹೇಳ್ದಾರ ಅವನು.
ಅಲ್ಲಲ್ಲಲ್ಲಲ್ಲೇ.
ಇನ್ನೇನು
ಅದೇನ್ ಮಾತ್ಕೊಳಾಡಿರೋ ಬಾವ.
ಜನರು ದುಡ್ಡು ಪಾಳೆ ಹೊಡಿತಾರದು.
ನೀನ್ ಯಾತ್ರ ಬಂದ?
ಬಿಟ್ಬಿಟ್ಟೋದ್ರು. ನೀವ್ ಇಲ್ಲಿ ಇರ್ತೀನಿ ಅಂದ್ರಲ್ಲ, ಪುಡ್ಸ್ಕಂದೆ.
ಅವ್ರ ಊಟ ಪಾಂಡೆಯವರು
ಯಾರು ಮಾಡಿದ್ರು?
ನೀವು
ನಿಮ್ ಜೊತೆನೆ ತಾನೇ ಬಂದಿದ್ದವರು? ನಿಮ್ಗೇನ್ ಮೊದ್ಲೇ ಬಂದ್ರ ಅವ್ರು ಊಟ ಮುಗಿಸ್ಕೊ ಆಚೆಗೆ.
ದುಡ್ಡು ಏನ್ ಮಾಡಿದ್ರಿ?
ಒಂದ್ ಎರಡ್ ಸತಿ ಕೊಡುವೆ ತಕಪ್ಪ ಅಂತ ಹೇಳ್ದೆ.
ಅಲ್ಲ, ಅವಾಗ ದುಡ್ಡು ತಗೊಂಡ್ ಈಗ ಬೈಕ್ ತಗೋಬೇಕು ಅಂತ ತಾನೇ ಬಂದಿದ್ ನೀವು.
ರೀ, ಈಗ ಹಂಗ್ ಕೊಡಲ್ವಾ?
ಏನು ಕೊಡಕ್ಕೆ?
ಊಟ ಮುಗಿಸ್ಕೊಂಡು ತುಂಬ ಅಂದರೆ ತುಂಬ ರಶ್ ಇದ್ರು, ಕುತ್ಕೊಳ್ಳೋಕ್ಕೂ ಆಗಲಿಲ್ಲ. ಹಂಗಾಗಿ ಕಾಡ್ತಿದ್ದೆ ಬಂದು ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದವ್ರೆ. ನಿಮಗೆ ಗೊತ್ತಲ್ಲ, ನಾನು ಫಂಕ್ಷನ್ ಏನಾದರೂ ಮುಗಿಸ್ಕೊಯ್ತೀನಿ ಅಂತ ಅಂದರೆ ಅಕ್ಕಂದ್ರ ಮನೆ ರೋಡಲ್ಲಿ ಹೋದರೆ ನನ್ನ ಮನೆಗೆ ಹೋಗೋ ಸೀನೇ ಇಲ್ಲ. ಹಾಗಾಗಿ ಅಕ್ಕನ ಮನೆ ಹತ್ರ ಬಿಡಿಸ್ಕೊಂಡೆ. ನಾನು ಕರ್ಗೂ ಪುಟ್ ಪುಟ್ಟ ಅಕ್ಕೋರ್ ಮನೆ ಹತ್ರ ಹೋಯ್ತು. ಏನೋ ನನ್ನ ಪಾಡಿಗೆ ನಾನು ನಿಮ್ಮ ಮಾತು ಮಾತಾಡ್ಸು ಸಲ ನನ್ನ ಮಾತು ಮಾತಾಡೋದು ಬೇಡವಾ ನಾನು?
ಏನ ಕೂದಲು ತೋರಿಸ್ತಾ ಇದೀಯಾ?
ಡಿಸೈನ್ ಮಾಡ್ಕೊತಾ ಇದ್ದೀನಿ. ಹೆಂಗ್ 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 ಬಿಟ್ರೆ ಹಿಂಗೆ ಬಿಟ್ರೆ ಚೆನ್ನಾಗಿ ಕಾಣಿಸ್ತೀನ, ಹಿಂಗೆ ತೆಗೆದುಬಿಟ್ರೆ ಚೆನ್ನಾಗಿ ಕಾಣಿಸ್ತೀನ ಅಂತ. ಹಿಂಗೆ ತೆಗೆದ್ಬಿಟ್ರೆ ಒಂದು ಸ್ವಲ್ಪ ಜಾಸ್ತಿ ಏಜ್ ಆದಂಗೆ ಕಾಣಿಸ್ತೀನಿ.
ಬಂದ್ಬಿಡು, ಇನ್ನೂ ಚೆನ್ನಾಗಿ ಕಾಣಿಸ್ತೀಯ.
ಏನ? ಎಲ್ಗೆ?
ತಿರುಪತಿ ಹೋಗ್ಬಿಟ್ಟು ಬಂದ್ಬಿಡು ಚೆನ್ನಾಗಿ.
ತಿರುಪತಿಗೆ ಕಳ್ಸಿರ ನನ್ನ?
ಹೋಗ್ ಬಂದ್ಬಿಡು ಅಂತ ಕಳ್ಸ್ಬಿಡು ಅಂದ್ರೆ ಅಲ್ಲೇ ಇರುವನ್ನ ಇಟ್ಕೊಂಡಾರ ಅಲ್ಲಿ.
ಹೋಗ್ಬಿಟ್ಟು ಅಲ್ಲೇನು ಹೋಗ್ಬಿಟ್ಟು ಏನಕ್ಕೆ ಬರೋಣೆ?
ಅದೇ ಹಂಗ್ ಕೂದಲು ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದಲ್ಲ, ಹಿಂಗ್ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದಲ್ಲ, ಅದಕ್ಕೆ ತಿರುಪತಿಗೆ ಹೋಗಿ ಬಂದ್ಬಿಡು, ಇನ್ನೂ ಚೆನ್ನಾಗಿ ಕಾಣುತ್ತೆ.
ತಿರುಪತಿಗೆ ಹೋಗ್ಬೇಕಾ?
ಹೋಗ್ ಬಂದ್ರು ಚೆನ್ನಾಗಿ ಕಾಣ್ತೀರ.
ಹಾ, ತಿರುಪತಿಗೆ ಹೋಗ್ ಬಂದ್ರೆ ಕೇಳು.
ತಿರುಪತಿ ಹೋಗ್ ಬಂದ್ರಲ್ಲ.
ಹೇಳಿ, ಏನ?
10 ಸಲ ಹೇಳ್ತೀನಿ.
ನಾದ್ನಿಗೆ ಹೆಂಗ್ ಹೆಂಗ್ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್. ತಿರುಪತಿಗೆ ಹೋಗಿ ಗುಂಡು ಹೊಡ್ಸ್ಕಬಾ.
ಮತ್ತೆ ನೀನು ಫ್ಯಾಷನ್ ಡಿಸೈನ್ ಹಿಂಗ್ ಬಿಟ್ಕೊಂಡ್ರೆ
ಫ್ಯಾಷನ್ ಡಿಸೈನರ್ಗಳು ಹಿಂಗೆ ಕೂದ್ಲುನ ನೀಟಾಗಿ ಹಿಂಗ್ ಮಾಡ್ಕೋತಾರೆ. ಹೋಗಿ ಗುಂಡು ಹೊಡ್ಸ್ಕೊ ಬಂದ್ಬಿಟ್ಟು ಡಿಸೈನ್ ಮಾಡ್ಕೊಳಿಕ್ಕಿಲ್ಲ.
ಮತ್ತೆ ಎರಡು ಕೂದಲು ಎಳ್ಕೊಬಿಟ್ಟು ಹಿಂಗ್ ಎಳ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅಂದ್ರೆ.
ನೋಡಿ ಈಗ, ಈಗ ಹೆಂಗ್ ಕಾಣಿಸ್ತೀನಿ, ಈಗ ಹೆಂಗ್ ಕಾಣಿಸ್ತೀನಿ. ಹಿಂಗಾದ್ರೆ ಒಂಚೂರು ಏಜ್ ಆದಂಗೆ, ಹಿಂಗಾದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಹಿಂಗೆ. ಗಣೇಶ ಗಣೇಶ, ಬುಂಡೆಲ್ನ ಕೂದ್ಲ ಏನಂತೆ ಗಣೇಶ. ಏಟಾಗಿರೋದ? ನಾನೇನ್ ಸುಳ್ಳು ಹೇಳಿದೆ ಅಂತ? ಹೆಂಗ್ ಏಟಾಗಿತ್ತು ಗೊತ್ತಾ? ಅಪ್ಪ, ಏನಪ್ಪ ಮಾಡನೆ, ಚೆನ್ನಾಗಿ ನಡೀತಿ ಅಂತೀಯಲ್ಲಪ್ಪ, ಕಾಲ್ ನೋವಾದ್ರೆ ಕರ್ನಾಟಕ ನೋಯ್ತದೆ ಕಣಪ್ಪ ಈಗ್ಲೂವೇ.
ನಿಜವಾ?
ಹ್ಞೂ, ಬಂದ್ ನೋಡ್ಬೇಕಾರೆ. ನಾನು ಬೆಳಗ್ಗೆ ಗಾಬರಿ ಮಾಡ್ಕೊತೀರಿ, ಕಣ್ಣು ಇಡ್ತೀನಿ ಅಂತ ಹೇಳಿಲ್ಲ ನಾನು.
ಏ ತೋರ್ಸು.
ಇಲ್ಲಿ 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 ನೋಡಿ, ಇಲ್ಲಿ ಹೆಂಗ್ ಹ್ಞೂ, ಹೆಂಗ್ ಉತ್ಕೊಂಡದೆ ನೋಡಿ.
ಏನ್ ಉಳುಕಿತಾ?
ಆಸ್ಪತ್ರೆಗೆ ಕರ್ಕೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ಬಿಟ್ಟು ಕಡಿಮೆ ಆದ್ಮೇಲೆ ಕರ್ನಾಟಕ ಕರ್ಕೋಗಿದ್ದು. ಏಯ್, ಮನೇಲಿ ಅಡ್ಗೆ ಮಾಡ್ಕೊಂಡ್ ಕೈಕಿಲ್ಲ, ಬಾ ಊಟ ಮಾಡ್ಕೊ ಬರ್ವೆ ಅಂತ.
ಬಾ ಅಲ್ಲ ಅಲ್ಲ ಕಣಪ್ಪ, ತೋರ್ಸಕ್ಕ.
ಸರಿ ಬಿಡು, ಸರಿ ಬಿಡ ಹೋಗ್ಲಿ. ಸರಿ ಬಿಡ.
ಮಗಳು ಕಾಲ್ ಏಟ್ ಮಾಡ್ಕೊಂಡವಳೆ ಅಂದ್ರೆ ಕಿಸಿದ್ಯಲ್ಲಪ್ಪ. ಅದ್ ಬೇರೆ ಅಳಾಡ್ತದ, ಹಂಗ್ ತಿರ್ಗಿಸ್ಕಕ್ಕ ನೀನು ಫೋನ. ಕಟ್ ಮಾಡೋದ್ನ ಕಟ್ ಮಾಡ್ಬಿಟ್ಟು ಹಂಗ್ ತಿರ್ಗಿಸ್ಕೊ.
ಹೆಂಗಳ್ಳಾಡ್ದು?
ಬೀಳಿಸ್ತಾನೆ, ಹಂಗ್ ಬೀಳ್ಸಿದ್ರೆ ಪಟ್ ಅಂತ. ಇನ್ನೊಂದ್ಸಲ ಇವಳೇ ಏನಾರು ಒಂಚೂರು ಕಾಲ್ ಜಾರ್ತು ಮತ್ತೆ ಕೇಳಿಸ್ತಾನೆ ಅದ್ರುವೆ ಕೇಳ್ಬೇಕಂತ ತಪ್ಪಾಗಿರೋ ಹಾಕ್ಬಿಡ್ತಾನೆ.
ನಾನ್ ಹೇಳಿವ್ನಿ ಅವು ಜಾರ್ತವೆ ಅಂತ, ಕೇಳಿಲ್ಲ ನನ್ ಮಾತ ಅನ್ಕಂದಿ ಮಕ ಇಳಿ ಬಿಟ್ಕಂದಿ.
ಹಾ,
ಒಯ್ದು ನಿನ್ ದಿಕ್ಕರ್ಕ್ ಹೋಗಿ ಎಲ್ ಬಿದ್ಲು ತೋರ್ಸು, ಹೆಂಗ್ ಬಿದ್ಲು ತೋರ್ಸು.
ಅವನು ತೋರಿಸ್ಬೇಕಾಗಿತ್ತು ಸಿನಿಮಾದಲ್ಲಿ ಆಕ್ಟ್ ಮಾಡ್ದಂಗೆ.
ಅದಕ್ಕೆ ಯಾರೋ ಮೆಸೇಜ್ ಹಾಕೋರೆ, ಕುಶಾಲ್ ಯಾವ ಸೂಪರ್.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಇದ್ರಲ್ಲಿ ಬೀಳ್ತಾ ಇದೀನಿ ಅಂತ.
ಬೀಳ ಮೂಮೆಂಟ್ ಗೊತ್ತಿದ್ದೀವ್ರಿ ಇಟ್ಕೊಳ್ಳು.
ಅದೇ ಖುಷಿ ಕೊಡ್ಬೇಕಾಗಿತ್ತು.
ನಾನು ಬೀಳ್ತೀನಿ, ನೀನು ಹಿಡ್ಕೋ, ನನಗೆ ಗೊತ್ತು ಈಗ ಅಂತ.
ಹಾ.
ಅಯ್ಯೋ ಕಾಣೆ, ಜ್ಯೂಸ್ ಕೊಡೋಣ ಸರಿ.
ನಿನ್ಗೊಂಥರ ಅವ್ರು ಜ್ಯೂಸ್ ತಂದ್ ಮಡ್ಗೋರೆ ಅಂತ ಜ್ಯೂಸ್ ಕೊಡ್ನ ಜ್ಯೂಸ್ ಕೊಡ್ನ ಅಂತಾಳೆ.
ನೀನು ಮೆಣಸಿನ್ಕಾಯಿ ಈರುಳ್ಳಿ ತಿಂದಿಯಾ?
ಕಾಲ್ ಹಿಂಗೆ ಮಾಡ್ಕೊಬಿಟ್ನಲ್ಲ ಓಡಾಡಕ್ಕಲ್ಲ.
ಅಯ್ಯ.
ಈಗ ಒಂದೆರಡು ರೀಲ್ಸ್ ಮಾಡ್ಕೋಬೇಕಾಯ್ತು ತಾರ್ಸಿಮೆಕ್ ಹೋಗಿ. ಹೆಂಗೆ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಊತ್ ಲೇ, ಕಾಲು ಊದ್ಕೊಂಡಂಗೆ ಕಾಣಿಸ್ತಾ ಇಲ್ಲ ನೋಡ್ಲೆ, ಊದ್ಕೊಂಡೈತಾ?
ಇದಕ್ಕೆ ಮುಜ್ಗೆ ಇರ್ಲಿ.
ಕೊಡು, ನಾವು ಕುಡ್ಕೋತೀನಿ. ಉಫ್. ವೆಜ್ಜು ನಾನಿವತ್ತು ಬೇಳೆ ಒಬ್ಬಟ್ಟೂಟ.
ಆ ತಿನ್ನಕ್ಕೆ ಅಲ್ಲಿ ಗಂಟೆ ಹೋಗಿದ್ದ.
ಅದಾದ್ರೂ ವೆರೈಟಿನೇ ತಿಂದೆ ತಾನೇ.
ಇದೇ ಕೆಲಸ.
ಒಂದ್ ಫೋಟೋ ತಕೊಳವ, ಏನಾಯ್ತಿಲ್ಲ ಚೆನ್ನಾಗಿ. ಏ, ಚೆನ್ನಾಗ್ ಕಾಣ್ತಾ ಇದೆ ಕಂತೆ ಗೆಲೆ.
ನಾನೇ ತಲೆನೂ ಬಚ್ಚಿಲ್ಲ, ತಲೆನೂ ಬಚ್ಚಿಲ್ಲ, ಸ್ನಾನ ಮಾಡ್ಕೊಂಡಿಲ್ಲ, ಮಾಡಿ.
ಅಕ್ಕ, ಅಲ್ಲಿ ನೋಡು ಹೆಂಗ್ ಕಾಣ್ತಾ ಇದೆ, ಚೆನ್ನಾಗ್ ಕಾಣ್ತಾ ಇದೆ ಕಂತೆ.
ಸ್ಟೆಪ್ನು ಚೂರ್ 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 ಕಟ್ ಮಾಡ್ಕೊ ಹೋಗೋದು.
ನಮ್ಮ ಅಕ್ಕ ಇವಾಗ ಹೇರ್ ಸ್ಟೈಲ್ ಹೇರ್ ಕಟ್
ಬಾಚ್ಬಿಟ್ಟಾಗ ಕೂದಲು ಬಂದ್ಬಿಟ್ರೆ ಅದು ಸ್ಟೆಪ್ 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 ಬರುತ್ತೆ. ನಾನು ನೋಡ್ಕೊಂಡಿದ್ದೀನಿ.
ಮಾಡೋದ್ ಕಲ್ತವಳಂತೆ ಫ್ರೆಂಡ್ಸ್ ನಮ್ಮ ಅಕ್ಕ.
ಓ ಉದ್ದ ಓದದಮ್ಮ ಕೂದ್ಲು, ಏನ್ ಮಾತಾಡ್ತಾ ಇದ್ದೀರಮ್ಮ?
ಎಷ್ಟು ಉದ್ದ ಓದೋದು?
ಆ ಜಡೆ ಬೇರೆ ಹಾಕ್ತಾಳ.
ಏನನ್ ಮಾಡ್ಕೊಡೋಣ? ಇವಾಗ ಶುಕ್ರವಾರ ಬೇಡ ಬಿಡು, ಸುಮ್ಮನಿರು, ಇನ್ನೊಂದಿನ ಮಾಡ್ಕೊಡ್ತೀನಿ step cutting.
ಮಾಡಿಸ್ಕೊಂಡ ಇಂಚು Step
ಕಾಣೆ.
Layer cut, layer cut.
ಅದು ಲೇಯರ್ ಕಟ್ಟು ಸ್ಟೆಪ್ ಕಟ್ಟು ಅಂತ.
ಅವಳಿಗೆ ಚೆನ್ನಾಗೆ you cut ಮಾಡ್ಕೊಟ್ಟಿದ್ದೀನಿ. ಇನ್ನೂ ಚೆನ್ನಾಗಿ ಕಟ್ ಮಾಡಿ, ಹೆಚ್ಚ ಕಟ್ ಮಾಡು ಅಂದಿದ್ರೆ ವಿ ಕಟ್ ಮಾಡ್ಕೊಡನಿ.
ನ್ಯೂ ಕಟ್ಟ ಇಂಚು ಅದು.
ಈಗ you cut ಮಾಡ್ಕೊಟ್ಟಿದ್ದೀನಿ. ನಾನು ಕಟ್ ಮಾಡ್ಕೊಂಡೆ ಸ್ಟ್ರೇಟ್ ಕಟ್ಟ.
ಓ ಅಮ್ಮ, ನೀವು ಶಾಂಪು ಹಾಕಿ ನಿಮ್ ಕೂದಲು ಸ್ಟ್ರೈಟ್ ಐತಿದೆ.
ಒಂದು ವರ್ಷದಿಂದ ಗಾಡಿ ತಕತಿದ್ದೆ ಜನಗಳ.
ಹುಷಾರು, ಬಾಯ್.
ಬಾಯ್ ಬಾಯ್.
ಫೋನ್ ಮಾಡಪ್ಪ.
ಕೇಳಿಸ್ತು ಬಿಡು ಬಾರಿಯ. ಫ್ರೆಂಡ್ಸ್, ರೋಡಲ್ಲಿ ನಿಂತ್ಕೊ ವೆಯ್ಟ್ ಮಾಡ್ತವ್ರೆ. ಮನೆ ಕಡೆ ಹೊರಟೆ. ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೇನಿಲ್ಲ, ಮನೆಗೆ ಹೋಗೋದಷ್ಟೇ. ಮನೆಗೆ ಹೋಗಿ ಅದೇ ಕೆಲಸ, ಅದೇ ಪಾತ್ರೆ, ಅದೇ ಮನೆ, ಅದೇ ಕಸ ಗುಡ್ಸು ಒರ್ಸು ಬೆಳಗು ತೊಳಿ, ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಹೋಗಿ ಒಳಕ್ಕೆ ಬಿಡುವಾಗ ಮಾತ್ರ ಅಕ್ಕೋರ್ ಮನೆ ಬಾಗ್ಲಿಗೆ ಬಿಟ್ರು ಫ್ರೆಂಡ್ಸ್. ಈ ಕಡೆಯಿಂದ ಕರ್ಕೋಗಕ್ಕೆ ರೋಡಲ್ಲೇ ನಿಂತ್ಕೊಂಡವ್ರೆ. ಇದ್ಯಾಕ್ರಿ ಇಲ್ಲೇ ನಿಂತಿದ್ದೀರಿ? ಬಿಡುವಾಗ ಮಾತ್ರ ಅಲ್ಲಿಗೆ ಬಿಟ್ರಿ. ಊಟತ್ತೆ ಎತ್ಕೊಳ್ಳ ಚಿಕ್ಕ ಹತ್ತು ಚಿಕ್ಕಳ ಮೊದಲೇ ಜಾಗ ಸಾಕಾಗಲ್ಲ. ಆ್ಯಂಡ್ ಫೈನಲಿ ಇವಾಗ ನಾನು ನಮ್ಮ ಮನೆಗೆ ಬಂದೆ. ಸದ್ಯಕ್ಕೆ ಇಷ್ಟೇ ಇವತ್ತಿನ ವಿಡಿಯೋ. ಇನ್ನೇನು ಮನೆ ಕೆಲಸ ಮಾಡೋದಿದ್ದಿದ್ದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏ ಮೋಟ್ರ್ ಆಫ್ ಮಾಡು, ನೀರು ತುಂಬ್ಕತ್ತು ಅರಿತಾನೆ. ನಾನು ಹೋಗ್ಬೇಕಾದ್ರೂ ತುಂಬಿಸೆ ಹೋಗಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all. ಏನಾದರೂ ಮಾತಾಡ್ತೀಯನೋ ಕುಶಾಲ್? ಕುಶಾಲ್ ಪತ್ತೆನೇ ಇಲ್ಲ ಅವನು ಫ್ರೆಂಡ್ಸ್. ಸೊ ಹಾಗಾಗಿ ನಾನೊಬ್ಳೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಖುಷಿ.